ನೂರಾರು ಜಲುಮ ನೀ ತಾಳಿ ಬಂದರು ಬಿಡದಂತೆ ನಿನ್ನ ಜೊತೆಯಲ್ಲೇ ಇರುವೆ.
ಕೊಡು ಕೊಡಿ ಕೊಡಿ ಕೊಡಿ.
ತಿನ್ನೂರು ಗ್ರಾಮದ ಭೀಮರಾವ್ ಅಂಬೇಡ್ಕರ್ ಸೇನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಸಮಾಜ ಸೇವಕರೂ ಆದ ಡಿ.ಎಸ್.ಎಸ್. ರಾಜುರವರು ತಿರುಮಲಶೆಟ್ಟಿಹಳ್ಳಿ ಕ್ರಾಸ್ ಬಳಿಯ ಸೌಖ್ಯ ರಸ್ತೆಯಲ್ಲಿರುವ ಮಾತೃಶ್ರೀ ನಿರಾಶ್ರಿತರ ಆಶ್ರಯಧಾಮದಲ್ಲಿ ನೆಲೆಸಿರುವ ಹಿರಿಯ ಜೀವಗಳ ಮಧ್ಯೆ ಕೇಕ್ ಕತ್ತರಿಸಿ ಅವರಿಗೆ ಅನ್ನದಾನ ಮಾಡಿ ಸಿಹಿ ಹಂಚಿ ಸರಳವಾಗಿ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ನಂತರ ಮಾತನಾಡಿದ ಅವರು, ಹುಟ್ಟುಹಬ್ಬ ಆಚರಣೆ ಹೆಸರಿನಲ್ಲಿ ದುಂದುವೆಚ್ಚ ಮಾಡುವ ಬದಲು ಹಸಿದವರಿಗೆ ಅನ್ನ ನೀಡುವ ಕೆಲಸ ಮಾಡಲು ಸಲಹೆ ನೀಡಿದರು. ಇಲ್ಲಿ ನಮ್ಮ ತಂದೆ ತಾಯಿ ಸಮಾನರಾದ ಹಿರಿಯ ಜೀವಗಳ ಮಧ್ಯೆ ಹುಟ್ಟುಹಬ್ಬ ಆಚರಣೆ, ಅವರ ಆಶೀರ್ವಾದ ನನಗೆ ತೃಪ್ತಿದಾಯಕವಾಗಿದೆ ಎಂದು ತಿಳಿಸಿದರು.
ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ ಉಲ್ಲಾಸದ ಶುಭ ದಿನಕ್ಕೆ.
ಯಿಂದ ಚಿಕ್ಕದಾಗಿ ಚೊಕ್ಕವಾಗಿ ಆಚರಣೆ ಮಾಡ್ಕೊತ ಇದ್ರಿ. ಇಲ್ಲಿ ನಮ್ಮ ಮಾತೃಶ್ರೀ ಅಂತ ಅನಾಥಾಶ್ರಮ ಇದು. ಇದಕ್ಕೆ ಮೂಲ ಸಂಸ್ಥಾಪಕರು ಅಂತ ನಮ್ಮ ರಾಧಕ್ಕ ಅವರು ನೇತೃತ್ವದಲ್ಲಿ ಈಗ ನಮ್ಮೂರಲ್ಲಿ ಸ್ವಲ್ಪ ಸಮಸ್ಯೆಗಳಿಂದ ನಾವು ಎಲ್ಲಿ ಹುಟ್ಟುಹಬ್ಬ ಈ ಥರ ಮಾಡ್ಕೊಳಕ್ಕೆ ಆಗಿಲ್ಲ. ಕಾರಣಾಂತರದಿಂದ ಸ್ವಲ್ಪ ನೋವಿನಿಂದ ಇದ್ವಿ. ಆದರೂ ಇಲ್ಲಿ ಬಂದು ಎಲ್ಲ ನಮ್ಮ ತಂದೆ ತಾಯಿ ಜೊತೆಯಲ್ಲಿ ಸಂಘದಲ್ಲಿ ನಮ್ಮ ಹುಟ್ಟುಹಬ್ಬನ ತುಂಬ ಚಿಕ್ಕದಾಗಿ ಆಚರಿಸ್ಕೊಂತ ಇರೋದು ಕಾರಣ ನಮ್ಮ ಆಟೋರಾಜು, ನಮ್ಮ ಕಾವೇರಪ್ಪ, ಜ್ಯೋತಿ, ಆಮೇಲೆ ನಮ್ಮ ಬ್ರಹ್ಮ, ಆಮೇಲೆ ರಾಧಾ ಮೇಡಮು, ಇನ್ನು ನಮ್ಮೆಲ್ಲ ನಮ್ಮ ಸಂಘದ ಪದಾಧಿಕಾರಿಗಳ ಜೊತೆ ನಾವು ಜೀವನ ಆಚರಣೆ ಮಾಡ್ಕೊಂಡಿದ್ವಿ. ಇಲ್ಲಿ ಬಾ ಹುಟ್ಟುಹಬ್ಬ ಆಚರಣೆಗಿಂತ ಭಾರಿ ನೋವಾಗ್ಬಿಟ್ಟು ಏನಪ್ಪ ಅಂದರೆ, ಒಬ್ಬ ಮೇಡಮ್ ಅವರು ಒಂದು ಎಂಬತ್ತೈದು ತೊಂಬತ್ತು ಓಡಾಡ್ಕೊಂಡು ಸಾಕ್ತಾವ್ರೆ. ತುಂಬ ನೋವಾಗ್ತಾ ಇದೆ ನನಗೆ, ನೋವಿಂದ ಮಾತಾಡ್ತಾ ಇದ್ದೀನಿ. ಯಾಕಂದ್ರೆ ನನ್ನ ಹುಟ್ಟುಹಬ್ಬ ಇವತ್ತು ಅಷ್ಟು ನೋವೈತೆ ನಂಗೆ. ಯಾಕಂದರೆ ಇಷ್ಟು ಜನ ಪಾಪ ಈ ಅಮ್ಮ ಒಬ್ಬರೇ ಇಷ್ಟು ಜನದಿಂದ ನೋಡ್ಕೊಂಡು ಊಟ ಬಟ್ಟೆ ಎಲ್ಲ ಕೊಟ್ಕೊಂಡು ಸುಮಾರು ಎಲ್ಲ ವಯಸ್ಸಾದವರು ಇರೋದು ಇಲ್ಲಿ. ಅವರು ಏನು ಯಾಕಪ್ಪ ಮೋಸ ಮಾಡ್ತಾರೋ ಏನು ಅಂತ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ನನ್ನ ಕೈಲಾದ ನಾನು ಸಹಾಯ ಮಾಡೇ ಮಾಡ್ತೀನಿ. ಇದು ಸತ್ಯ.
ಕಾರ್ಯಕ್ರಮದಲ್ಲಿ ಮಾತೃಶ್ರೀ ನಿರಾಶ್ರಿತರ ಆಶ್ರಯಧಾಮದ ರಾಧಾ ಮೇಡಂ, ಮುಖಂಡರಾದ ಆಟೋರಾಜು, ಜ್ಯೋತಿಕುಮಾರ್ ಆಚಾರ್, ಕಾವೇರಪ್ಪ ಸೇರಿದಂತೆ ಸ್ಥಳೀಯರು ಹಾಗೂ ಮಾತೃಶ್ರೀ ನಿರಾಶ್ರಿತರ ಆಶ್ರಯಧಾಮ ವಾಸಿಗಳು ಡಿ.ಎಸ್.ಎಸ್. ರಾಜುರವರ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಿದರು.
ಅವನ್ನೆಲ್ಲ ಫುಲ್ ರೆಡಿ ಮಾಡ್ತಾ ಇದ್ದೀನಿ. ಇವಾಗೆಲ್ಲ ಬಿಡ್ತಾನೆ, ಎಲ್ಲ ಬಿಟ್ಟು ನಾನೇ ಮದುವೆ ಎಲ್ಲ ಮಾಡ್ತೀನಿ, ಅವನಿಗೆ ಮನೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ.
ಇವತ್ತು ನಮ್ಮ ಹಿರಿಯ ಹೋರಾಟಗಾರರು ಡಿ ಎಸ್ ರಾಜಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ತಾಯಿ ಭುವನೇಶ್ವರಿಗೆ ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಇನ್ನು ವಿಶೇಷವಾಗಿ ಏನು ಅಂತ ಹೇಳಿದ್ರೆ, ಏನು ಕೆಲವರು ಮೋಜಿ ಮಸ್ತಿಗಾಗಿ ಅದರಲ್ಲಿ ಕೂತ್ಕೊಂಡು ಕೇಕ್ ಕಟ್ ಮಾಡ್ಕೊಂಡು ನಾವು ನೋಡ್ತಾ ಇರ್ತೀರಿ ದಿನನಿತ್ಯ ಬೆಂಗಳೂರಲ್ಲಿ ಯಾವ ಥರ ಮಾಡ್ತಾರೆ. ದಿನನಿತ್ಯ ಅವ್ರು ಮಾಡೋಂಥ ಮೋಜು ಮಸ್ತಿಗಳಿಂದ ಹಣ ಹಾಳು ಮಾಡ್ತಾ ಇದ್ದೀರಾ. ದಯವಿಟ್ಟು ಇಂಥ ಒಂದು ಆಶ್ರಮಗಳಿಗೆ ಭೇಟಿ ಕೊಟ್ಟು ಒಂದು ಒಂದು ತುತ್ತು ಊಟನ ಇಲ್ಲಿ ವ್ಯವಸ್ಥೆ ಮಾಡ್ಕೊಡ್ಬೇಕಾಗಿ ತಮ್ಮಲ್ಲಿ
ತುಂಬಾ ಅರ್ಥಪೂರ್ಣವಾಗಿ ಸರಳವಾಗಿ ಅವರ ಹುಟ್ಟುಹಬ್ಬವನ್ನ ನಮ್ಮ ಚನ್ನಸಂದ್ರ ಆಟೋ ರಾಜಣ್ಣನವರ ಊಡು ಜ್ಯೋತಿಯಣ್ಣ ಆಗ್ಬೋದು, ಅವರ ಸ್ನೇಹಿತರೆಲ್ಲರೂ ಸೇರಿ ನನಗೆ ಬೆಳಗ್ಗೆ ಕಾಲ್ ಮಾಡ್ತಾರೆ. ಇವತ್ತು ಒಂದು ಆಶ್ರಮದಲ್ಲಿ ಅಣ್ಣನವರ ಒಂದು ಹುಟ್ಟುಹಬ್ಬದ ಅಂಗವಾಗಿ ಒಂದು ಊಟದ ವ್ಯವಸ್ಥೆಯನ್ನ ಮಾಡಿ ಅವರ ಕೇಕ್ ಕಟ್ ಮಾಡಿಸಿ ಇಲ್ಲೇ ಅವರು ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಂಡ್ ಬರ್ಬೇಕು ಅಂತ ಹೇಳ್ಬಿಟ್ಟು ಅಣ್ಣವರು ನನಗೆ ಕಾಲ್ ಮಾಡಿ ತಿಳಿಸ್ತಾರೆ. ಆಯ್ತು ಅಂತ ಹೇಳ್ತೀವಿ. ಅದೇ ರೀತಿ ಎಲ್ಲ ಅವರ ಸಂಗಡಿಗರೆಲ್ಲ ಬಂದು ರಾಜಣ್ಣನವರ ಹುಟ್ಟುಹಬ್ಬವನ್ನ ನಮ್ಮ ದೇವರ ಮಕ್ಕಳ ಜೊತೆ ಆಚರಣೆ ಮಾಡ್ಕೊಂಡಿರೋದು ನಮ್ಗೆ ತುಂಬಾ ಖುಷಿಯಾದ ವಿಚಾರ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲೋ ಹೋಗಿ ಅವರು ಅವರಿರೋ ಒಂದು ಇದಕ್ಕೆ ಬೇರೆ ಕಡೆ ಎಲ್ಲ ಹೋಗಿ ಕುಡ್ದು ಕುಪ್ಪಳಿಸಿ ಎಲ್ಲೋ ದುಂಡು ವೆಚ್ಚ ಮಾಡಿ ಬೇಕಾದ ರೀತಿಯಲ್ಲಿ ಬಾಡಿಯನ್ನ ಮಾಡ್ಕೋಬೋದಾಗಿತ್ತು. ಆದ್ರೆ ಅವೆಲ್ಲ ಬಿಟ್ಟು ಇವತ್ತು ಬಂದು ಅವರಿಗೆ ಹಸಿದವರಿಗೆ ಒಂದು ತುತ್ತು ಊಟವನ್ನ ಕೊಟ್ಟು ಅವರೆಲ್ಲರ ಆಶೀರ್ವಾದವನ್ನ ಪಡ್ಕೊಂಡು ಅವರು ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ಕೊಂಡಿದ್ದಾರೆ. ನಮಗಂತೂ ತುಂಬಾ ಖುಷಿಯಾದ ವಿಚಾರ. ಹಾಗೆ ಈ ಒಂದು.
ಸೇವಾ ಆಶ್ರಮದ ರಾಧಾ ಮೇಡಮ್ ಅವರು ನನಗೆ ಇತ್ತೀಚೆಗೆ ಒಂದು ಏಳು ವರ್ಷದಿಂದ ಪರಿಚಯ. ನಾನು ಏನೇ ಎಲ್ಲೇ ಏನೇ ಪ್ರೋಗ್ರಾಮ್ ಮಾಡೋದು, ನಮ್ಮ ಬ್ರಹ್ಮಯ್ಯ ಆಗಲಿ ಏನೇ ಆಗಲಿ ಬಂದು ಇಲ್ಲಿ ಮಾಡಪ್ಪ ಅಂತ ಎಲ್ಲರೂ ಬಂದು ಸಾಥ್ ಕೊಟ್ಟು ಮಾಡ್ತಾರೆ. ಅದೇ ರೀತಿ ನನಗೆ ಇವತ್ತು ತುಂಬ ತುಂಬ ಖುಷಿ ಆಯಿತು. ಅಪ್ಪು ಅಜರಾಮರದಿಂದ ನಾವು ಹಿಂಗೆ ಇರೋಣ. ಇದೇ ರೀತಿ ನಾನು ಅಪ್ಪು ಫ್ಯಾನ್. ನಮ್ಮ ಜ್ಯೋತಿ ಸರ್ ಎಲ್ಲರೂ ಆಗಲಿ, ನಮ್ಮ ಸಂಘಟನೆಯಲ್ಲಿ ಅಂಬೇಡ್ಕರ್ ಅವ್ರ ತಂದೆ ಸಮಾನ, ಅಪ್ಪು ಬಂದು ಅಣ್ಣ ಅಣ್ಣ ಸಮಾನ. ಈ.
ತಿನ್ನೂರು ರಾಜವರ ಹುಟ್ಟುಹಬ್ಬವನ್ನು ತಿರುಮಚಟ್ಟಳ್ಳಿ ಕ್ರಾಸಲ್ಲಿರುವಂಥ ಮಾತೃಶ್ರೀ ಆಶ್ರಮದಲ್ಲಿ ತುಂಬ ಒಂದು ಆ, ದೊಡ್ಡ ಅನು ಏನು ಒಳ್ಳೆ ವಿಭಿನ್ನ ರೀತಿಯಲ್ಲಿ ಅವರು ಇಲ್ಲಿ ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡಿದ್ದಾರೆ. ಯಾಕಂದ್ರೆ ಇಲ್ಲೆಲ್ಲ ದೇವ್ರ ಮಕ್ಕಳು ಇರೋರು. ಸುಮಾರು ಎಂಬತ್ತು ಜನನ ಸಾಕ್ತಾರೆ ಅಂತ ರಾಧಾ ಮೇಡಮ್ ಅವ್ರು ತುಂಬ ಧನ್ಯವಾದ ಹೇಳ್ಬೇಕು ಫಸ್ಟು. ಇವರು ಇದೇ ರೀತಿಯಲ್ಲಿ ಇನ್ನ ಹೆಚ್ಚಿನ ರೀತಿಯಲ್ಲಿ ಬ ಬಡವ್ರನ್ನ ಅನಾಥರನ್ನ ಒಳ್ಳೆ ರೀತಿಯಲ್ಲಿ ಬೆಳೆಸಲಿ. ಅದಕ್ಕೆ ಏನು ಬೇಕೋ ನಾವೆಲ್ಲ.